ಈಗ ಡಿ ಕೆ she ವಿರುದ್ಧ ನೀವೇ ಹೈಕೋರ್ಟ್ ಹೋಗಿದ್ರಿ, ಅದು ವಿಚಾರಣೆ ನಡೀತದೆ, ಟ್ವೀಟ್ ಕೂಡ ಮಾಡಿದ್ರು.
ಈಗ ಅದು ಈಗಾಗಲೇ ನ್ಯಾಯಾಲಯದಲ್ಲಿರೋದ್ರಿಂದ ಅದ್ರ ಬಗ್ಗೆ ನಾ ಏನೂ ಪ್ರತಿಕ್ರಿಯೆ ಕೊಡೋದಿಲ್ಲ. ಜನವರಿ ಐದಕ್ಕೆ ಮತ್ತೆ ವಿಚಾರಣೆ ಪ್ರಾರಂಭ ಆಗ್ತದೆ. ನ್ಯಾಯಕ್ಕೆ ದ್ವ ಇವತ್ತು ಜಯ ಸಿಕ್ಕೇ ಸಿಗ್ತದೆ. ಭ್ರಷ್ಟಾಚಾರದ ವಿರುದ್ಧ ನಾವು ಇವತ್ತು ಏನು ಒಂದು ಇಲ್ಲಾಂದರೆ ಎಲ್ಲರೂ ಯಾವ ಸರ್ಕಾರ ಬರ್ತೈತಿ ತಮ್ಮದು ಕ್ಯಾಬಿನೆಟ್ನಾಗ ತಗೊಂಡು ಬಿಡ್ತಾರೆ. ನಾಳೆ ಕೊಲೆ ಆರೋಪಿ ಇದ್ದವನು ಅವರು ಸರ್ಕಾರನೇ ತಗೋತೀನಿ, ವಾಪಸ್ ತಗೋತೀನಿ ಕೇಸ್ ಅಂದರೆ ಮತ್ತು ಅರಾಜಕತೆ ಆಗ್ತದೆ. ಅದಕ್ಕೆ ಭ್ರಷ್ಟಾಚಾರ ಇರಲಿ, ಯಾವುದೇ ಅವ್ಯವಹಾರ ಇರಲಿ, ಅದನ್ನು ಹೈಕೋರ್ಟು ನಮ್ಮದು ಮಾನ್ಯ ಮಾಡಬೇಕೋ ಬೇಡ ಅನ್ನೋದ್ರ ಬಗ್ಗೆ ಚರ್ಚೆ ನಡೆದಿದೆ. ನಿನ್ನೆ ನಮ್ಮ ವಕೀಲರು ನಮ್ಮ ವಾದವನ್ನು ಮಂಡನೆ ಮಾಡ್ಯಾರೆ. ಮುಂದೆ ಸರ್ಕಾರದ ಪರವಾಗಿ ಅವರು ಐದನೇ ತಾರೀಕಿಗೆ ಮಾಡ್ತಾರೆ. ನ್ಯಾಯಾಲಯ ಏನು ಸಕಾರಾತ್ಮಕವಾಗಿ ನ್ಯಾಯಯುತವಾಗಿ ತೀರ್ಪು ಕೊಡ್ತದೆ ಅಂತ ನಾ ಭರವಸೆ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.